ರಾಜ್ಯದ ಸಮಸ್ತ ಪೌರ ನೌಕರ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಕೆ ಪ್ರಭಾಕರ್ ಹಾಗೂ ಪದಾಧಿಕಾರಿಗಳು ಮಾಡುವ ನಮಸ್ಕಾರಗಳು ಆತ್ಮೀಯ ನೌಕರ ಬಾಂಧವರೇ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘವು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿರ್ದಿಷ್ಟಾವಧಿ ಪುಷ್ಕವರನ್ನು ಕರೆ ನೀಡಿತ್ತು ರಾಜ್ಯದಲ್ಲಿ ಅದ್ಭುತಪೂರ್ವವಾದಂಥ ಹೋರಾಟವನ್ನು ತಾವುಗಳು ಮಾಡಿ ಸರ್ಕಾರದ ಕಣ್ಣನ್ನು ಕಳಿಸುವಂಥ ಕೆಲಸ ತಾವುಗಳು ಮಾಡಿದ್ದೀರಿ ನನಗೆ ಭಾಳ ಫುಲ್ಲು ಖುಷಿ ಇರುತ್ತೆ ಆದ್ದರಿಂದ ಇವತ್ತು ಸರ್ಕಾರ ಇವತ್ತು ನಮ್ಮ ಹೋರಾಟಕ್ಕೆ ಮಾಡಿದ ಇವತ್ತು ನಡೆದಿರ್ತಕ್ಕಂಥ ಸುದೀರ್ಘವಾದ ಸಭೆಯಲ್ಲಿ ನಮ್ಮ ನ್ಯಾಯಸಮ್ಮತವಾದ ವ್ಯಕ್ತಿಗಳವಾಗಿ ಚರ್ಚಿಸಿ ಇವತ್ತು ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಪೌರಾಣಿಕ ಮತ್ತು ಆ ಸಚಿವರು ಕರ್ನಾಟಕ ಸರ್ಕಾರದವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಉತ್ತಮವಾದಂಥ ತೀರ್ಮಾನಗಳನ್ನು ತಗೊಂಡು ಈ ಸಭೆಯಲ್ಲಿ ಸರ್ಕಾರದ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಅವರ ಹತ್ತ ಕಾರ್ಯದರ್ಶಿಗಳಾದ ಅತಿಕ್ ಸರ್ ಅವರು ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಾಫರ್ ಸರ್ ಅವರು ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ದೀಪಾ ಚೋಳಂಗ್ರವರು ಪೌರಾಡಳಿತ ನಿರ್ದೇಶನ ನಿರ್ದೇಶನಾಲಯದ ನಿರ್ದೇಶಕರಾದಂಥ ಶ್ರೀ ಪ್ರಭುಲಿಂಗ ಕಾವ್ಕಟ್ಟಿ ಅವರು ಹಾಗೂ ನಿಮ್ಮ ಪ್ರೀತಿಯ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಅವರು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿ ನಡೆದಿರತಕ್ಕಂಥ ಸಭೆಯಲ್ಲಿ ಸರ್ಕಾರ ನಮ್ಮ ಹೋರಾಟವನ್ನು ಮೆಚ್ಚಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವುಗಳು ಮುಷ್ಕರವನ್ನು ಹಿಂಪಡೆರಿ ನಾವು ನಿಂತಿಂತ ಬೇಡಿಕೆಗಳನ್ನು ಈಡೇರಿಸೀವಿ ಹೇಳಿ ಇವತ್ತು ಸರ್ಕಾರ ನಮಗೆ ಲಿಖಿತವಾಗಿ ಕೊಟ್ಟಿರ್ತಕ್ಕಂಥದ್ದು ಇನ್ನೆಲ್ಲದರ ಹೋರಾಟದ ಪ್ರತಿಫಲ ಬಂಧುಗಳೇ ಈ ಪತ್ರವನ್ನು ನಾನು ಯಾವುದೇ ವಾಟ್ಸಪ್ಗಳಿಗೆ ಆಗಲಿ ಬೇರೆಯವರಿಗೆ ನೀಡುವುದಾಗಲಿ ಮಾಡುವುದಿಲ್ಲ ಏಕೆಂದರೆ ಇದರಿಂದ ಭಾಳ ಬೇರೆ ಬೇರೆ ಸಂಘಟನೆಗಳು ಇದನ್ನು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಇದನ್ನು ಗುಪ್ತವಾಗಿ ಇಡುತ್ತೇವೆ ಮಾನ್ಯ ಸರ್ಕಾರದ ಕಾಂಗ್ರೆಸ್ಗಳು ಈಗಾಗಲೇ ನಾವು ಕರ್ನಾಟಕ ರಾಜ್ಯ ಪೌರ ನೌಕರ ಹತ್ತೊಂಬತ್ತು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಮುಷ್ಕರವನ್ನು ಪ್ರಾರಂಭಿಸಿದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ ಇವತ್ತು ನಮ್ಮ ಪ್ರಥಮ ಬೇಡಿಕೆ ಆಗಿರ್ತಕ್ಕಂಥದ್ದು ಮುನ್ಸಿಪಲ್ ನೌಕರಗಳನ್ನು ನಮ್ಮ ರಾಜ್ಯ ಸರ್ಕಾರಿ ನೌಕರನ್ನು ಮಾಡಿರಿ ಅಂತ ಅಂತ ಹೇಳಿದ್ವಿ ಈಗ ಜ್ಯೋತಿ ಸಂಜೀವಿನಿ ಕೆ ಜೆ ಡಿ ಕೊಡೋದಕ್ಕೆ ಮಾನ್ಯ ಸರ್ಕಾರ ಒಪ್ಪಿರುತ್ತದೆ ಎರಡನೇದಾಗಿ ಈಗಾಗಲೇ ಹೊರಗುದಿಕೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೀರು ಸರಬರಾಜು ಸಹಾಯಕರು ಡ್ರೈವರ್ಸು ಲೋಡರ್ಸು ಕ್ಲೀನರ್ಸು ಪಾರ್ಕ್ ಗಾರ್ಡನರು ಸ್ಯಾನಿಟರಿ ಸೂಪ್ರೈಜರ್ಗಳು ಬೀದಿ ದೀಪ ಸಹಾಯಕರು ಇತ್ಯಾದಿ ಡಿ ಗ್ರೂಪ್ ಅಡಿಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಗಳನ್ನು ನೇರ ಪಾವತಿಗೆ ತರುವುದಾಗಿ ಸರ್ಕಾರ ಭರವಸೆಯನ್ನು ನೀಡಿದೆ ಲಿಖಿತವಾಗಿ ನೀಡಿದೆ ಮೂರನೇದ ನಗರ ಸಭೆ ಸಂಸ್ಥೆಗಳಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ದಿನಗೂಲಿ ಕ್ಷೇಮಾವೃದ್ದಿ ಅಧಿನಿಯಮದಲ್ಲಿ ಹಾಗೂ ಸಾಮಾನ್ಯ ಕೆಲಸಕ್ಕೆ ಸಮಾನ ವೇತನ ಹಾಗೂ ಕಾರ್ಯನಿರ್ವಹಿಸಿರುವ ನೌಕರರನ್ನು ಸಕ್ರಮತಿ ಮಾಡುವುದಕ್ಕೆ ಒಪ್ಪಿಗೆಯನ್ನು ನೀಡಿರುತ್ತದೆ ನಾಲ್ಕನೇ ಸಬ್ಜೆಕ್ಟು ಪೌರ ಕಾರ್ಮಿಕರ ಗೃಹ ಭಾಗ್ಯ ನಿರ್ಮಾಣಕ್ಕೆ ಏಳುವರೆ ಲಕ್ಷ ರೂಪಾಯಿಗಳನ್ನು ನೀಡುತ್ತಿದ್ದು ಅದನ್ನು ಹದಿನೈದು ಲಕ್ಷ ರೂಪಾಯಿಗೆ ಸರ್ ಸರ್ಕಾರಕ್ಕೆ ನಾವೇನು ಬೇಡಿಕೆ ನೀಡಿದ್ದೇವೆ ಆ ಬೇಡಿಕೆ ಅನುಗುಣವಾಗಿ ಸರ್ಕಾರ ಪರಿಶೀಲಿಸಿ ಕ್ರಮವನ್ನು ವಹಿಸಿ ಗ್ರೂಪ್ ಡಿ ಎಲ್ಲ ಮಕ್ಕಳಿಗೆ ವಿತರಿಸುವುದು ಅಂತ ಕೂಡ ಲಿಖಿತವಾಗಿ ನೀಡಿದೆ ಐದನೇ ಸಬ್ಜೆಕ್ಟು ಈಗಾಗಲೇ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪ್ಯೂಟರ್ ಆಪರೇಟರ್ಗಳು ಕಿರಿಯ ಜೂನಿಯರ್ ಸೀನಿಯರ್ ಪ್ರೋಗ್ರಾಮರ್ ನೂಡಲ್ ಆಫೀಸರ್ಗಳು ನೂಡಲ್ ಇಂಜಿನಿಯರ್ಗಳು ವೃತ್ತಿಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವಂಥ ನೌಕರರಿಗೆ ಸೇವಾ ಭದ್ರತೆಯನ್ನು ಮಾಡುತ್ತೇವೆ ಎಂದು ಸರ್ಕಾರ ಒಪ್ಪಿಗೆ ಪತ್ರವನ್ನು ನೀಡಿರುತ್ತದೆ ಅದೇ ನಿಟ್ಟಿನಲ್ಲಿ ಈಗಾಗಲೇ ಪೌರ ಕಾರ್ಮಿಕರ ವೃಂದದಲ್ಲಿ ಪೌರ ಕಾರ್ಮಿಕರು ಕಿರಿಯ ಆರೋಗ್ಯ ನಿರೀಕ್ಷಕರ ತರಬೇತಿಯನ್ನು ಪಡೆದು ಪಡೆದಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಕಿರಿಯ ಆರೋಗ್ಯರ ನಿರೀಕ್ಷಕರ ಹುದ್ದೆಗೆ ಮುಂಬರುವನ್ನು ನೀಡಲು ಒಪ್ಪಿ ಪತ್ರವನ್ನು ಬರೆದಿರುತ್ತದೆ ಬಂಧುಗಳೇ ಈ ಎಲ್ಲ ನೀಡಿರ್ತಕ್ಕಂಥ ಬರವಣಿಗೆ ನಿಮ್ಮೆಲ್ಲರ ಪ್ರೀತಿಯ ಹೋರಾಟ ಸಂಘಟನೆಯ ದಿಟ್ಟ ನಿರ್ಧಾರದಿಂದ ಇವತ್ತು ಸರ್ಕಾರ ನಮ್ಮ ಹೋರಾಟಕ್ಕನ್ನು ಮಾಡಿದು ಈ ರೀತಿಯಾಗಿ ಮಾಡಿರ್ತದೆ ನಾಳೆ ನನ್ನ ಪ್ರೀತಿ ಎಲ್ಲ ನೌಕರು ಬಂದದ್ದು ಪೌರ ಕಾರ್ಮಿಕರು ಬೆಳಗ್ಗೆ ಐದು ಮೂವತ್ತಕ್ಕೆ ಹಾಜರಾಗಿ ಊರಿನ ಸ್ವಚ್ಛತೆಯಲ್ಲಿ ಕಾರ್ಯಕರ್ ಕಾರ್ಯಪ್ರವೃತ್ತರಾಗಬೇಕು ಎಲ್ಲ ಆಫೀಸ್ ಸಿಬ್ಬಂದಿಗಳು ನಮಗೆ ಸರ್ಕಾರದಲ್ಲಿರ್ತಕ್ಕಂಥ ಸಮಯದ ಒಳಗೆ ಆಫೀಸಿಗೆ ತರ ಸಾರ್ವಜನಿಕರಿಗೆ ಸೇವೆಯನ್ನು ಮಾಡಲು ಪ್ರಾರಂಭಿಸಬೇಕು ಆತ್ಮೀಯನೇ ನಾವು ನಾಳೆ ಹತ್ತು ಗಂಟೆಗೆ ನಿಮ್ಮ ನಿಮ್ಮ ಸ್ಥಳೀಯ ಸಂಸ್ಥೆಗಳ ಮುಂದೆ ಸಂಭ್ರಮವನ್ನು ಆಚರಣೆ ಮಾಡಿ ಪತ್ರಿಕಾ ಮಾಧ್ಯಮಗಳಿಗೆ ನೀವು ಹೇಳಿಕೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಈಗಾಗಲೇ ನಮ್ಮ ಕಾರ್ಯಕ್ಕೆ ಸಹಕಾರ ನೀಡಿರತಕ್ಕಂಥ ಆಯುಕ್ತರು ಪೌರಾಯುಕ್ತರು ಮುಖ್ಯಾಧಿಕಾರಿಗಳು ಹಾಗೂ ನಗರಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರುಗಳು ಜನಪ್ರತಿನಿಧಿಗಳು ಸಂಘ ಸಂಸ್ಥೆಗಳ ಅಧ್ಯಕ್ಷಗಳು ಪದಾಧಿಕಾರಿಗಳು ದಲಿತ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಈ ಏನು ನಮಗೆ ಬೆಂಬಲವನ್ನು ಸೂಚಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಾಗೂ ನಮ್ಮ ಸರ್ಕಾರಿ ನೌಕರರ ಸಂಘ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರಗಳ ಸಂಘ ನಮಗೆ ಬೆಂಬಲವನ್ನು ಸೂಚಿಸಿರುವ ಹಿನ್ನೆಲೆಯಲ್ಲಿ ಅವರಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಮತ್ತು ಎಲ್ಲ ಪದಾಧಿಕಾರಿಗಳು ತುಂಬ ಹೃದಯದ ವಂದನೆಗಳನ್ನು ತಿಳಿಸುತ್ತೇವೆ ಅದೇ ನಿಟ್ಟಿನಲ್ಲಿ ನಮಗೆ ಪ್ರತ್ಯಕ್ಷವಾಗಿ